ಒಂದ್ ಕಡೆ ಯತ್ನಾಳ್ ಆ್ಯಂಡ್ ಟೀಮ್, ಇನ್ನೊಂದ್ ಕಡೆ ವಿಜಯೇಂದ್ರ ಆ್ಯಂಡ್ ಟೀಮ್. ಈ ಫೈಟ್ ಈಗ ಓಪನ್ ಆಗಿ ನಡೀತಾ ಇದೆಯಲ್ಲ, ಈ ಓಪನ್ ವಾರ್ನ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಗೊತ್ತಾ? ಕೆಲವರೆಲ್ಲ ಹೇಳ್ತಿದ್ದಾರೆ ಬಿಜೆಪಿ ಇಬ್ಬಾಗ ಆದ್ರೂ ಆಗ್ಬೋದು. ಯಾಕಂದ್ರೆ ಒಂದ್ ಕಡೆ ವಿಜಯೇಂದ್ರ, ಮತ್ತೊಂದ್ ಕಡೆ ಯತ್ನಾಳ್, ಇಬ್ರು ಒಂದೇ ದೋಣಿಯಲ್ಲಿ ಪ್ರಯಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ವಿಜಯೇಂದ್ರ ನಾಯಕತ್ವವನ್ನ ಯತ್ನಾಳ್ ಒಪ್ಪಲ್ಲ, ಯತ್ನಾಳ್ ನಾಯಕತ್ವವನ್ನ ವಿಜಯೇಂದ್ರ ಒಪ್ಪಲ್ಲ. ಹೀಗಿರುವಾಗ ಇದು ಯಾವತ್ತೂ ಸರಿ ಹೋಗಲ್ಲ ಅಂತ ಕೆಲವರು ವಿಶ್ಲೇಷಣೆ ಮಾಡ್ತಿದ್ದಾರೆ. ಹಾಗಾದ್ರೆ ನಿಜವಾಗಿಯೂ ಬಿಜೆಪಿ ಇಬ್ಬಾಗ ಆಗುತ್ತಾ? ಹೈಕಮಾಂಡ್ ಯಾಕೆ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇದೆ? ನೋಡಿ, ವಿಜಯೇಂದ್ರ ಅವರಿಗಿರೋ ಬೇಸರ ಏನಪ್ಪಾ ಅಂದ್ರೆ, ಯತ್ನಾಳ್ ಹಿಂಗೆ ಪ್ರತ್ಯೇಕವಾಗಿ ಹೋರಾಟ ಅಲ್ಲಿ ಹೊರಟಿದ್ರು ಕೂಡ ಅವರಿಗೊಂದು ಸಣ್ಣ ನೋಟಿಸ್ ಕೊಡಕ್ಕೂ ಆಗ್ತಾ ಇಲ್ಲ, ಹೈಕಮಾಂಡ್ ಬಿಡ್ತಾ ಇಲ್ಲ. ನಾನು ರಾಜ್ಯಾಧ್ಯಕ್ಷ ಆಗಿದ್ದು ಏನ್ ಸುಮ್ಮನೆ ಬೆದರು ಬೊಂಬೆ ತರ ಹೆಸರಿಗೆ ಮಾತ್ರನಾ ಅನ್ನೋ ಪ್ರಶ್ನೆ ಅವರ ಮನಸ್ಸಲ್ಲಿದೆ. ಈ ಕಡೆ ಯತ್ನಾಳ್ ಆ ವಿಜಯೇಂದ್ರ ನಾಯಕತ್ವ ಯಾಕೆ ಒಪ್ಕೋಬೇಕು ನಾವು ಅಂತ ಹೇಳಿ ಅವರು ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ, ಪ್ರತಾಪ್ ಸಿಂಹ, ದೊಡ್ಡ ಟೀಮೇ ಇದೆಯಲ್ಲ, ಅವರೆಲ್ಲರೂ ಕೂಡ ತೊಡೆ ತಟ್ಕೊಂಡು ಹೊರಟ್ಬಿಟ್ಟಿದ್ದಾರೆ. ಕುಮಾರ ಬಂಗಾರಪ್ಪನವ್ರ ಮನೆಯಲ್ಲಿ ಪದೇ ಪದೇ ಮೇಲೆ ಮೇಲೆ ಬೆನ್ನಿಂದ ಬೆನ್ನಿಗೆ ಪುಂಖಾನುಪುಂಖವಾಗಿ ಸಭೆಗಳ ಮೇಲೆ ಸಭೆಗಳಾಗ್ತಾ ಇದೆ. ಈ ಕಡೆ ಈಗ ಕಟ್ಟನಾಯ್ಡು ಬೇರೆ ಸೇರ್ಕೊಂಡಿದ್ದಾರೆ ರೇಣುಕಾಚಾರ್ಯ ಜೊತೆ. BC Patil ಮೊದಲಿಂದನೂ ಕೂಡ ಮುಂದಾಳತ್ವ ವಹಿಸಿದಾಗ ಮಾತನಾಡ್ತಾ ಇದ್ದಾರೆ. ಹೀಗಿರುವಾಗ ಬಿಜೆಪಿಯ ಈ ವಾರ್, ಓಪನ್ ವಾರ್ನ ಕ್ಲೈಮ್ಯಾಕ್ಸ್ ಏನಾಗುತ್ತೆ? ಎಸ್, ಅದೇ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಿಜೆಪಿಯಲ್ಲಿ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಈ ಯುದ್ಧ ಏನು ಹೊಸ್ತಲ್ಲ, ಹಿಂದಿನಿಂದಲೂ ಕೂಡ ಇರುವಂಥದ್ದೇ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಇದೇ ರೀತಿ ಇತ್ತು, ಯತ್ನಾಳ್ ಇದೇ ರೀತಿ ಮಾತಾಡ್ಕೊಂಡು ಓಡಾಡ್ತಾ ಇದ್ರು. ಸೊ ಆದ್ರೆ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆದ ನಂತರ ಯತ್ನಾಳ್ ಜೊತೆಗೆ ಈಗ ಮತ್ತಷ್ಟು ನಾಯಕರು ಸೇರಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಕಟ್ಟರ್ ಬಿಜೆಪಿ ನಾಯಕರೇ ಸೇರಿಕೊಂಡಿದ್ದಾರೆ, RSS ಹಿನ್ನೆಲೆಯಿಂದ ಬಂದಂತವರು ಸೇರಿಕೊಂಡಿದ್ದಾರೆ. ಇದೇನಾಗ್ತಾ ಇದೆ, ಬಹಳಷ್ಟು ಹಿರಿಯರೇ ಇರೋದ್ರಿಂದ ವಿಜಯೇಂದ್ರಗೆ ಒಂದು ರೀತಿ ಧರ್ಮ ಸಂಕಟ. ಒಂದ್ ಕಡೆ ರಾಜ್ಯಾಧ್ಯಕ್ಷ, ಯಾರೆಲ್ಲ ಮೊದಲು ಯಡಿಯೂರಪ್ಪನವ್ರ ಜೊತೆ ಇದ್ರೋ ಬಹುತೇಕರು ಅವರೇ ಈಗ ಯತ್ನಾಳ್ ಜೊತೆ ನಿಂತು ಬಿಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಅರವಿಂದ ಲಿಂಬಾವಳಿ. ಹಾಗೆ ಯತ್ನಾಳ್ ಅವ್ರ ಹೋರಾಟಕ್ಕೆ, ಅಹೋರಾತ್ರಿ ಧರಣಿಗೆ ಶೋಭಾ ಕರಂದ್ಲಾಜೆ ಅವರು ಹೋಗಿ ಸಪೋರ್ಟ್ ಮಾಡಿದ್ರು. ಸೊ ಹೀಗಿರುವಾಗ ಯತ್ನಾಳ್ ಒಬ್ಬರೇ ಆಗಿದ್ದಿದ್ರೆ ವಿಜೇಂದ್ರ ಅವರೊಬ್ಬರಿಗೆ ಉತ್ತರ ಕೊಟ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಈಗ ಏನಾಯ್ತು, ದೊಡ್ಡ ಟೀಮೇ ಆಗ್ಬಿಟ್ಟಿದೆ ಅಲ್ಲಿ. ಸೊ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗಿದ್ಕೊಂಡು ಎಲ್ಲರನ್ನೂ ಕೂಡ ತೆಗೆಯಕ್ಕೆ ಸಾಧ್ಯನಾ ಪಾರ್ಟಿಯಿಂದ? ಆಗಲ್ಲ. ಅವರೆಲ್ಲ ಪಾರ್ಟಿ ಕಟ್ಟುವಾಗ ವಿಜಯೇಂದ್ರ ಇನ್ನೂ ಕೂಡ ಬಿಜೆಪಿಯ ಮೆಂಬರೇ ಆಗಿರಲಿಲ್ಲ. ಹೀಗಿರುವಾಗ ಈಗ ರಾಜ್ಯಾಧ್ಯಕ್ಷನಾಗಿದ್ದೀನಿ ಅನ್ನುವ ಒಂದು ಕಾರಣಕ್ಕೆ ಅವರೆಲ್ಲರನ್ನೂ ಎದುರು ಹಾಕೊಂಡು ಹೋಗಕ್ಕಾಗಲ್ಲ. ಇದು ಇಕ್ಕಟ್ಟಿನ ಪರಿಸ್ಥಿತಿ ತಂದಿದೆ. ಅದಕ್ಕೋಸ್ಕರ ಅವ್ರೇನ್ ಮಾಡ್ತಾ ಇದ್ರು, ರೇಣುಕಾಚಾರ್ಯ ಹತ್ರ ಮಾತಾಡ್ತಾ ಇದ್ರು. ಸೊ ಮಾತಾಡಿ ಮಾತಾಡಿ ರೇಣುಕಾಚಾರ್ಯಗೂ ಸಾಕಾಯ್ತು. ಈಗ ಹೊಸ ಎಂಟ್ರಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು. ಹಳೆ ಮುಖನೇ, ಆದ್ರೆ ಈಗ ಈ ರೆಬಲ್ ಟೀಮ್ಗೆ ಉತ್ತರ ಕೊಡ್ಲಿಕ್ಕೆ ಒಂದು ಟೀಮ್ ರೆಡಿ ಆಗಿದೆಯಲ್ಲ, ಮಾಡಾಳ್ ಮಲ್ಲಿಕಾರ್ಜುನ್, BC Patil, ಇವರೆಲ್ಲರ ಜೊತೆ ಈಗ ಕಟ್ಟ ನಾಯ್ಡು ಒಬ್ರು ಸೇರ್ಕೊಂಡಿದ್ದಾರೆ. ಸೊ ಏನ್ ಮಾಡ್ತಾರೆ ಇವರು? ಇವರೆಲ್ಲ ಸೇರಿ ಈಗ ದಾವಣಗೆರೆಯಲ್ಲಿ ಒಂದು ಸಮಾವೇಶವನ್ನ ಮಾಡುವ ಮೂಲಕ ವಿಜೇಂದ್ರ ಅವರ ಕೈ ಬಲಪಡಿಸ್ಲಿಕ್ಕೆ ರೆಡಿ ಆಗಿದ್ದಾರೆ.
ಅಂದರೆ ಅಲ್ಲಿಗೆ ವಿಜಯೇಂದ್ರ ಅವರು ರೆಡಿ ಆಗ್ತಾ ಇದ್ದಾರೆ, ಏನೇ ಆದರೂ ಅದೆಲ್ಲದಕ್ಕೂ ಸಿದ್ಧ. ಒಂದು ವೇಳೆ high command Yatnal and team ವಿರುದ್ಧ ಕ್ರಮ ಕೈಗೊಳ್ಳದೆ ಹೋದರೆ, ಇದು ಹೀಗೆ ಮುಂದುವರೆದ್ರೆ, ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಲಿಕ್ಕೆ ಕೈ ಹಾಕಿದ್ರೆ ಅವಾಗ ನಾವು ರೆಡಿ ಎಲ್ಲದಕ್ಕೂ ಅನ್ನುವ ನಿಟ್ಟಿನಲ್ಲಿ ಈಗ ಸಾಗಿದ್ದಾರೆ ಅನ್ನೋದಕ್ಕೆ ಈ ಬೆಳವಣಿಗೆ ಸಾಕ್ಷಿ. ಇಲ್ಲಾಂದ್ರೆ ದಾವಣಗೆರೆಯಲ್ಲಿ ಒಂದು ಸಮಾವೇಶ ಮಾಡ್ತೀವಿ ಅಂತ ರೇಣುಕಾಚಾರ್ಯ ಹೇಳ್ತಾರೆ ಅಂದ್ರೆ, ಯಾಕಂದ್ರೆ ವಿಜಯೇಂದ್ರ ಮಾಡ್ತೀವಿ ಅಂದ್ರೆ ಹೈಕಮಾಂಡ್ ಒಪ್ಪಿಗೆ ಬೇಕು. ಸೊ ಹೈಕಮಾಂಡ್ ಈಗ ಅದಕ್ಕೆ ಒಪ್ಪಿಗೆ ಕೊಡಲ್ಲ, ಅದು ವಿಜಯೇಂದ್ರ ಅವ್ರಿಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ರೇಣುಕಾಚಾರ್ಯ ಅವ್ರನ್ನ ಮುಂದೆ ಬಿಟ್ಟು ಅವರ ನೇತೃತ್ವದಲ್ಲಿ ಒಂದು ಸಮಾವೇಶವನ್ನು ಮಾಡಿಸ್ತಾರೆ. ಸೊ ಆ ಸಮಾವೇಶದ ಮೂಲಕ ಯತ್ನಾಳ್ ಆ್ಯಂಡ್ ಟೀಮ್ಗೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಸೊ ಹೈಕಮಾಂಡ್ ಮೇಲೂ ಒತ್ತಡ ಹೇರ್ತಾರೆ, ನೋಡಿ ಅವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ಳಿ, ಇಲ್ಲಾಂದ್ರೆ ನಾವು ಹೀಗೆ ಮುಂದುವರಿತೀವಿ ಅಂತ. ಸೊ ಇಲ್ಲೇನಾಗುತ್ತೆ, ಪಕ್ಷದಲ್ಲಿ ಸಂಪೂರ್ಣವಾಗಿ ಸಂಘಟನೆ ಅನ್ನೋದು ಮುರಿದು ಬೀಳುತ್ತೆ. ಎರಡು ಟೀಮ್ ಆಗಿ ಅಲ್ಲಿ ಕಾರ್ಯಕರ್ತರು ಯಾವ ಕಡೆ ಹೋಗ್ಬೇಕು, ಯಾವ ಕಡೆ ಬಿಡ್ಬೇಕು, ಏನು ಮಾಡಬೇಕು, ಯಾವ ತೀರ್ಮಾನಗಳು ಕೂಡ ಸರಿಯಾದ ಹಾದಿಯಲ್ಲಿ ಸಾಗೋದಿಲ್ಲ. ಸೊ ವಿಜಯೇಂದ್ರ ಅವರು ಎಲ್ಲದಕ್ಕೂ ಸಿದ್ಧರಾಗಿಯೇ ಈಗ ಈ ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೆ. ಹೈಕಮಾಂಡ್ ಮಧ್ಯಪ್ರವೇಶ ಮಾಡದೆ ಹೋದ್ರೆ ಇದು ಸರಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಹೈಕಮಾಂಡ್ ತುಂಬಾ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಇಲ್ದಿದ್ರೆ ಅವ್ರು ಯಾವಾಗಲೂ ಬ್ರೇಕ್ ಹಾಕಿರೋರು. ಯತ್ನಾಳ್ಗೆ ಬೆನ್ನ ಹಿಂದೆ ಹೈಕಮಾಂಡ್ನ ಬೆಂಬಲ ಇದೆ ಅನ್ನೋದು ಯಾವುದೇ ಅನುಮಾನ ಇಲ್ಲ ಅದರಲ್ಲಿ. ಅದಕ್ಕೆ ರೇಣುಕಾಚಾರ್ಯ ಅವರು ಇವತ್ತೊಂದು ಪ್ರಶ್ನೆ ಕೇಳಿದಾರಲ್ಲ, ಯತ್ನಾಳ್ ಅವರು ಪದೇ ಪದೇ ಹೇಳ್ತಾರೆ ರಾಷ್ಟ್ರೀಯ ನಾಯಕರು ನಮ್ಮ ಬೆಂಬಲಕ್ಕಿದ್ದಾರೆ ಅಂತ ಹೇಳಿ, ಹಾಗಾದ್ರೆ ಯಾರು ಬೆಂಬಲ ಕೊಟ್ಟಿದ್ದಾರೆ ಹೇಳಲಿ ಅವರು ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಯತ್ನಾಳ್ ಕೂಡ ಉತ್ತರ ಕೊಟ್ಟಿದಾರಲ್ಲ, ಏನಂತ? ಯತ್ನಾಳ್ ಹೇಳಿದ್ದಾರೆ, ಕೇಂದ್ರ ಸಚಿವೆ ಆಗಿರುವಂತಹ ಶೋಭಾ ಕರಂದ್ಲಾಜೆ ಅವರೇ ಬಂದು ನಮ್ಮ ಜೊತೆ 4 ದಿನ ಅಹೋರಾತ್ರಿ ಧರಣಿಯಲ್ಲಿ ಭಾಗವಹಿಸಿದ್ರು, ಪ್ರಹ್ಲಾದ್ ಜೋಶಿ ಅವರು ಬಂದು ಬೆಂಬಲ ಕೊಟ್ಟರು. ಅಷ್ಟೇ ಯಾಕೆ, JPC committee, ವಕ್ಫ್ಗೆ ರಚಿಸಿದಂತಹ JPC committee chairman Jagdambika Pal ಅವರ ಟೀಮೇ ಬಂದು ಹೋಯ್ತಲ್ಲ, ಇನ್ನೇನ್ ಬೇಕು ಬೆಂಬಲ ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ. ಸೊ ಅಲ್ಲಿಗೆ ಈ ವಾರ್ ಈಗ ಓಪನ್ ವಾರ್ ಆಗಿದೆ. ಹೋರಾಟ, ಪ್ರತಿ ಹೋರಾಟ, ಸಮಾವೇಶ, ಪ್ರತಿ ಸಮಾವೇಶ ಈ ರೀತಿ ಮುಂದುವರಿಯುತ್ತೆ. ಅಂತಿಮವಾಗಿ ಹೈಕಮಾಂಡ್ ಎಂಟ್ರಿ ಆಗ್ಲೇಬೇಕಾಗುತ್ತೆ. ಆದ್ರೆ ಯಾವ ರೂಪದಲ್ಲಿ? ಹೊಸ ರಾಜ್ಯಾಧ್ಯಕ್ಷರನ್ನ ತಂದು ಎಂಟ್ರಿ ಆಗುತ್ತೋ ಅಥವಾ ಹೊಸ ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡುವ ಮೊದಲೇ ಒಂದು ಸಂಧಾನ ಸಭೆಯನ್ನ ಮಾಡುತ್ತೋ ಅಥವಾ ಏನಾದರೂ ವಿರೋಧ ಪಕ್ಷದ ನಾಯಕರನ್ನು ಬದಲಾವಣೆ ಮಾಡ್ತಾರೋ, ಯಾವ ರೀತಿ ಮಾಡ್ತಾರೆ, ಏನು ಮಾಡ್ತಾರೆ? ಒಂದು ಸಂಧಾನ ಸೂತ್ರ ರೆಡಿ ಆಗ್ಬೇಕಲ್ಲ, ಅಲ್ಲಿಯವರೆಗೂ ಇದು ಹಿಂಗೆ. ಹಾಗಂತೇಳಿ ಈಗ ತಕ್ಷಣಕ್ಕೆ ಬಿಜೆಪಿ ಇಬ್ಬಾಗ ಆಗುತ್ತೆ ಅನ್ನೋದೆಲ್ಲ ಸರಿಯಲ್ಲ. ಯಾಕಂದ್ರೆ ಎಲೆಕ್ಷನ್ ಇನ್ನೂ ಬಹಳ ಮುಂದಿದೆ. ಎಲೆಕ್ಷನ್ವರೆಗೂ ಯಾರು ಯಾವ ತೀರ್ಮಾನವನ್ನು ಮಾಡಲ್ಲ. ಎಲೆಕ್ಷನ್ಗೆ ಇನ್ನು 3 ತಿಂಗಳಿದೆ, 6 ತಿಂಗಳಿದೆ ಅನ್ನೋವಾಗ ಒಂದು ಸರಿಯಾದ ತೀರ್ಮಾನವನ್ನು ಕೈಗೊಳ್ತಾರೆ. ಪಕ್ಷದಲ್ಲೇ ಇರಬೇಕು, ಹೊರಗೆ ಹೋಗ್ಬೇಕು, ಏನು ಮಾಡಬೇಕು ಅನ್ನೋದು ಯಾರೇ ಆಗಲಿ.
ಸೊ ಅಲ್ಲಿಯವರೆಗೂ ಏನೂ ಆಗಲ್ಲ, ಈಗಲೇ ಏನೋ ಆಗ್ಬಿಡುತ್ತೆ ನೋ, ಇದು ಹೀಗೆ ಮುಂದುವರಿತಾ ಇರುತ್ತೆ. ಸೊ ಹೈಕಮಾಂಡ್ ಇಬ್ಬರಿಗೂ ಒಂದು ಮೂಗುದಾರ ಹಾಕ್ತಾರೆ ಈಗ. ಸಿ ಇವರು ಶುರು ಮಾಡ್ತಾರಲ್ಲ, ಸಿ ಯತ್ನಾಳ್ ಒಬ್ರಿಗೆ ಮೂಗುದಾರ ಹಾಕಿದ್ರೆ ಏನಾಗುತ್ತೆ? ಸೊ ಯತ್ನಾಳ್ ಬೆಂಬಲಕ್ಕಿಲ್ಲ ಅಂತ ಮೆಸೇಜ್ ಹೋಗುತ್ತೆ, ಹಂಗಾಗ್ಬಾರ್ದು. ಸೊ ಇವರು ಒಂದು ಶುರು ಮಾಡ್ತಾರೆ, ಸೊ ಅವರಿಗೂ ಬ್ರೇಕ್ ಹಾಕಿದ್ರು ಇವರಿಗೂ ಬ್ರೇಕ್ ಹಾಕಿದ್ರು ಅನ್ನೋ ಮೆಸೇಜ್ ಹೋಗ್ಬೇಕು. ಆ ರೀತಿ ಒಂದು ಪ್ಲಾನ್ ರೆಡಿ ಆಗಿದೆ. ಅದಕ್ಕೋಸ್ಕರ ಈಗ ರೇಣುಕಾಚಾರ್ಯ ನೇತೃತ್ವದಲ್ಲಿ ಸಮಾವೇಶ ಅಂತ ಹೇಳಿ ಹೇಳಿರುವಂಥದ್ದು, ವಿಜಯೇಂದ್ರ ಅವರ ಕೈ ಬಲಪಡಿಸಲಿಕ್ಕೆ ಸಮಾವೇಶ ಅಂತೇಳಿ. ಅಲ್ಲಿಗೆ ಎರಡಕ್ಕೂ ಬ್ರೇಕ್ ಹಾಕುವ ಮೂಲಕ ವಿಜಯೇಂದ್ರ ಅವರಿಗೂ ಬ್ರೇಕ್ ಹಾಕಿದ್ದಾಯ್ತು, ಯತ್ನಾಳ್ ಆ್ಯಂಡ್ ಟೀಮ್ಗೂ ಬ್ರೇಕ್ ಹಾಕಿದ್ದಾಯ್ತು ಅನ್ನೋ ಮೆಸೇಜ್ನ ಕೊಡ್ತಾರೆ. ಆಮೇಲೆ ಕೂತ್ಕೊಂಡು ಏನು ಮಾಡಬೇಕು ಏನು ಎತ್ತ ಅವೆಲ್ಲ ತೀರ್ಮಾನ ಆಮೇಲೆ ಆಗುತ್ತೆ. ಅಷ್ಟರ ಮಟ್ಟಿಗೆ ಹೈಕಮಾಂಡ್ ಈಗ ರೇಣುಕಾಚಾರ್ಯ ಆ್ಯಂಡ್ ಟೀಮ್ ಈ ಸಭೆ ಮಾಡ್ತೀವಿ ಸಮಾವೇಶ ಮಾಡ್ತೀವಿ ಅಂದ್ರೆ ಸುಮ್ಮನಿರೋದು ಅದೇ ಕಾರಣಕ್ಕಾಗಿ. ಮಾಡಲಿ, ಆಮೇಲೆ ನಾವು ತೀರ್ಮಾನ ಮಾಡೋಣ ಅಂತೇಳಿ ಅವರು ಕೂತ್ಕೊಂಡು ಮಜಾ ನೋಡ್ತಾ ಇದ್ದಾರೆ. ಡೆಲ್ಲಿಯಲ್ಲಿ ಕೂತವ್ರಿಗೆ ನಿಮ್ಗೆ ಗೊತ್ತಿರಲಿ, ರಾಜ್ಯದಲ್ಲಿ ಯಾವಾಗಲೂ ಎರಡೇ ಟೀಮ್ ಇರಲೇಬೇಕು. ಒಬ್ರಿಗೆ ಎಲ್ಲವನ್ನು ಕೊಟ್ಬಿಟ್ರೆ ಅವ್ರದೇ ಸರ್ವಾಧಿಕಾರ ಆಗ್ಬಿಟ್ರೆ ಆಮೇಲೆ ಹೈಕಮಾಂಡ್ ಮಾತೇ ಕೇಳಲ್ಲ, ಅವ್ರಿಗೆ ಬ್ರೇಕ್ ಹಾಕೋರು ಯಾರಾದ್ರೂ ಬೇಕಲ್ಲ, ಅದಕ್ಕೋಸ್ಕರನೇ ಇನ್ನೊಂದು ಟೀಮ್ನ ಅವ್ರು ಎಫ್ಸಿ ಬಿಡೋದು. ಈಗ ಆಗಿರೋದು ಅದೇ, ರಾಜ್ಯದಲ್ಲಿ ಆಗ್ತಾ ಇರೋದು ಅದೇ. ಬಹುಶಃ ಇನ್ನೂ ಸ್ವಲ್ಪ ದಿನ ನೋಡ್ತಾರೆ, ಅದಾದ ನಂತರ ಹೈಕಮಾಂಡ್ ಎಂಟ್ರಿ ಆಗುತ್ತೆ. ಅವ್ರಿಗೀಗ ಮಹಾರಾಷ್ಟ್ರ ಮುಖ್ಯಮಂತ್ರಿಯ ಆಯ್ಕೆ ಪ್ರಕ್ರಿಯೆ ಇದೆಯಲ್ಲ, ಆ ತಲೆನೋವಲ್ಲಿ ಇದ್ದಾರೆ, ಹಂಗಾಗಿ ಅವ್ರು ಈ ಕಡೆ ಗಮನ ಕೊಡಲ್ಲ. ಅದೆಲ್ಲ ಮುಗಿದ ಮೇಲೆ ನಿಧಾನ ಗಮನ ಹರಿಸ್ತಾರೆ, ಏನಪ್ಪಾ ಅಂತೇಳಿ ಅವಾಗ ಕೇಳ್ತಾರೆ, ಆಮೇಲೆ ಒಂದು ತೀರ್ಮಾನ ಆಗುತ್ತೆ. ನಿಮ್ಮ ಪ್ರಕಾರ ವಿಜೇಂದ್ರ ಆ್ಯಂಡ್ ಟೀಮ್ ಸರಿನಾ ಅಥವಾ ಯತ್ನಾಳ್ ಆ್ಯಂಡ್ ಟೀಮ್ ಸರಿನಾ? ಅವ್ರೊಂದ್ ಕಡೆ ವಕ್ಫ್ ಹೋರಾಟ ಅಲ್ಲಿ ಹೊರಟಿದ್ದಾರೆ, ಈ ಕಡೆ ವಿಜೇಂದ್ರ ಅವರು ಪಕ್ಷದಲ್ಲೇ ಹೋರಾಟ ಮಾಡ್ತೀವಲ್ಲ ಅದ್ರಲ್ಲಿ ಬರಲಿ ಅಂತ ಅವ್ರು ಹೇಳ್ತಾರೆ. ವಿಜೇಂದ್ರ ಅವ್ರ ನಾಯಕತ್ವವನ್ನು ಒಪ್ಲಿಕ್ಕೆ ಅವ್ರು ರೆಡಿ ಇಲ್ಲ, ಯತ್ನಾಳ್ ನಾಯಕತ್ವ ಒಪ್ಲಿಕ್ಕೆ ಇವ್ರು ರೆಡಿ ಇಲ್ಲ. ಸೊ ಯಾರು ಸರಿ ಯಾರು ತಪ್ಪು? ಹೈಕಮಾಂಡ್ ಯಾವ ರೀತಿಯ ತೀರ್ಮಾನವನ್ನು ಕೈಗೊಳ್ಳಬೇಕು? ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಬೇಕಾ ಅಥವಾ ವಿಜೇಂದ್ರ ಅವರೇ ಮುಂದುವರಿಬೇಕಾ? ಒಂದು ವೇಳೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಬೇಕು ಅನ್ನೋದಾದ್ರೆ ಯಾರು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಬೇಕು? ಹಾಗೆ ವಿರೋಧ ಪಕ್ಷದ ನಾಯಕರ ಬದಲಾವಣೆ ಆಗಬೇಕು ಅನ್ನೋದಾದ್ರೆ ಯಾರು ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಬೇಕು? ಅಂದ್ರೆ ಆರ್ ಅಶೋಕ್ ಅವರ ಸ್ಥಾನಕ್ಕೆ ಯಾರು ಬರಬೇಕು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.